Veg food manualಗೆ ನಿಮ್ಮೆಲ್ಲರದು ಸ್ವಾಗತ. ಇವತ್ತಿನ ವಿಡಿಯೋಲಿ ಈ ಸುಡು ಸುಡು ಬಿಸಿಲಿನಲ್ಲಿ ದೇಹಕ್ಕೆ ತಂಪು ಹಾಗೆ ಆರೋಗ್ಯಕರವಾದಂತಹ ಸೌತೆಕಾಯಿ ತಂಬುಳಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಬೇಸಿಗೆಗಾಗಿ ದೇಹಕ್ಕೆ ತಂಪು ತಂಪಾದಂತಹ ತಂಬುಳಿ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿ ಅಂತ ಸಂಯುಕ್ತ ಎಸ್ ಕುಲಕರ್ಣಿ ಅವರು ಕೇಳ್ಕೊಂಡಿದ್ರು. ಹಾಗಾಗಿ ಅವರ ಕೋರಿಕೆಯ ಮೇರೆಗಾಗಿ ಈ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇದೇ ರೀತಿಯಾಗಿ ನಿಮಗೂ ಯಾವುದೇ ರೆಸಿಪಿ ಬೇಕಂತ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅಪ್ಲೋಡ್ ಮಾಡೋಣ. ಸೌತೆಕಾಯಿ ತಂಬುಳಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಸೌತೆಕಾಯಿನ ತಗೊಂಡಿದ್ದೀನಿ. ಸಿಪ್ಪೆನ ಬಿಡಿಸಿಟ್ಕೊಂಡಾದ್ಮೇಲೆ ಇದನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಳ್ಳಿ. ಕತ್ತರಿಸ್ಕೊಂಡು ಇಟ್ಕೊಂಡಿರುವಂತ ಸೌತೆಕಾಯಿ ಹೋಳುಗಳನ್ನ ಮಿಕ್ಸರ್ ಜಾರಲ್ಲಿ ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ, ಎಷ್ಟು ಖಾರ ತಿಂತಿರೋ ಅಷ್ಟು ಹಸಿರು ಮೆಣಸಿನಕಾಯಿನ ಹಾಕೊಳ್ಳಿ. ಒಂದ್ ಬಟ್ಲಿನಷ್ಟು ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂತ ಹಸಿ ಕೊಬ್ಬರಿನೂ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇಸಿಗೆ ದೇಹಕ್ಕೆ ಜಾಸ್ತಿ ಖಾರ ಕೊಡಬೇಡಿ, ಸ್ವಲ್ಪ ನೀರ್ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ನೀರ್ ಹಾಕ್ ಹಾಕ್ದೇನೆ ಇದನ್ನ ಈ ರೀತಿ ರುಬ್ಬಿ ಪೇಸ್ಟ್ ಮಾಡಿಟ್ಕೊಳ್ಳಿ. ಇಲ್ಲಿ ನಾನು ಮಜ್ಜಿಗೆನ ಕಡ್ಕೊಳ್ತಾ ಇದ್ದೀನಿ. ಹುಳಿಯಾಗಿರೋ ಮೊಸರನ್ನ ಈ ರೀತಿ ಒಂದ್ ಪಾತ್ರೆಗೆ ಹಾಕೊಳ್ಳಿ. ಎಷ್ಟು ಮೊಸರು ತಗೊಳ್ತೀರೋ ಅಷ್ಟೇ ನೀರನ್ನ ಹಾಕೊಳ್ಳಿ. ನಾನಿಲ್ಲಿ ಒಂದ್ ಕಪ್ನಷ್ಟು ಮೊಸರಿಗೆ ಒಂದ್ ಕಪ್ನಷ್ಟು ನೀರನ್ನ ಹಾಕಿ ಈ ರೀತಿ ಚೆನ್ನಾಗಿ ಕಡ್ಕೊಳ್ತಾ ಇದ್ದೀನಿ. ಒಗ್ಗರಣೆನ ಮಾಡ್ಕೊಳ್ಳೋಣ. ಅದಕ್ಕಾಗಿ ಪ್ಯಾನ್ನಲ್ಲಿ ಒಂದ್ ಚಮಚದಷ್ಟು ತುಪ್ಪ ಅಥವಾ ಎಣ್ಣೆ ಹಾಕೊಳ್ಳಿ. ಇದಕ್ಕೆ ಒಂದ್ ಚಮಚೆಯಷ್ಟು ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತೆ ಇಂಗನ್ನ ಹಾಕೊಂಡ್ಬಿಡಿ. ಒಗ್ಗರಣೆ ರೆಡಿ. ಸೌತೆಕಾಯಿ ತಂಬುಳಿನ ಮಾಡೋದಕ್ಕೆ ಮೊದಲಿಗೆ ಒಂದ್ ಪಾತ್ರೆಯಲ್ಲಿ ಮುಂಚೆ ಮಾಡಿಟ್ಕೊಂಡಿರುವಂತ ಮಜ್ಜಿಗೆನ ಹಾಕೊಳ್ಳಿ. ಇದಕ್ಕೆ ರುಬ್ಬಿಟ್ಕೊಂಡಿರುವಂತ ಸೌತೆಕಾಯಿ ಪೇಸ್ಟ್ ಅನ್ನ ಹಾಕೊಳ್ಳಿ. ಮಾಡಿಟ್ಕೊಂಡಿರುವಂತ ಒಗ್ಗರಣೆ ಹಾಗೆ ಚಿಕ್ಕದಾಗಿ ಕತ್ತರಿಸ್ಕೊಂಡಿರುವಂತ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಇದನ್ನ ಚೆನ್ನಾಗಿ ಕೈಯಾಡ್ಬಿಟ್ರೆ ಆಯ್ತು, ಸೌತೆಕಾಯಿ ತಂಬುಳಿ ರೆಡಿ. ದೇಹಕ್ಕೆ ತಂಪನ್ನ ನೀಡುವಂತ ಸೌತೆಕಾಯಿ ತಂಬುಳಿ ರೆಸಿಪಿ ಈಗ ರೆಡಿ. ಈ ರೆಸಿಪಿ ಇಷ್ಟ ಆದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಮತ್ತೆ ಪುನಃ ಭೇಟಿಯಾಗೋಣ. Thank you.